ಹಣ ದುಡ್ಡಿರೋರಿಗೆ ಚೆನ್ನಾಗಿದೆ, ದುಡ್ಡಿಲ್ಲ ಗಾರ್ಮೆಂಟ್ಸ್ ಹೋಗೋರು ಅವ್ರಿಗೆ ಕಷ್ಟ, ಕಷ್ಟದ ಮೇಲೆ ಕಷ್ಟನೇ ಇದು.
ದುಡ್ಡಿದ್ದರೂ ಬದುಕಬಹುದು, ಸಾಮಾನ್ಯ ಜನರ ಗತಿ ಅಧೋಗತಿ.
ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ. ಬರೋ 15,000 ರೂಪಾಯಿ ಸ್ಯಾಲ್ರಿಲಿ ಇಷ್ಟೊಂದು 2500 ಬರುತ್ತೆ ಮಂತ್ಲಿ ಮಂತ್ಲಿ. ಸೊ ತುಂಬ ಕಷ್ಟ ಆಗ್ತಾ ಇದೆ.
ಬುಕ್ ಮಾಡಿದ್ರೆ ಏನಾಗುತ್ತೆ, ಮನೆ ಮುಂದೆ ಬಂದು ಪಿಕಪ್ ಮಾಡಿ ನಮಗಿನ್ನ ಇದಕ್ಕಿಂತ ಕಡಿಮೆ ದರದಲ್ಲಿ ನಾವು ಹೋಗ್ತೀವಿ. ಮತ್ತು
ದುಡ್ಡಿದ್ದರೂ ಬದುಕ್ಬೋದು, ಸಾಮಾನ್ಯ ಜನರ ಗತಿ ಅಧೋಗತಿ ಆಗುತ್ತೆ. ಸ್ಯಾಲ್ರಿ ಇರೋರು ಬದುಕ್ಬೋದು, ನಮ್ಮಂಥ ನಿಮ್ಮಂಥ ಸಾಮಾನ್ಯ ಜನರಿಗೆ ಭಾರಿ ತೊಂದರೆ ಆಗುತ್ತೆ.
ತೊಂದರೆ ಆಗುತ್ತೆ.
ಏಕದಮ್ ಇವಾಗ ನ್ಯಾಷನಲ್ ಕಾಲೇಜಿಂದ ಇಲ್ಲಿ ಬರೋಕ್ಕೆ 42 ರುಪೀಸ್ ಇತ್ತು, ಇವಾಗ 70 ರುಪಿ ಮಾಡಿದ್ದಾರೆ.
ಜಾಸ್ತಿ ಆಗಿದೆ. 26 ರುಪೀಸ್ ಇದ್ದಿದ್ದು 42 ರುಪೀಸ್ ಆಗಿದೆ ಜಸ್ಟ್ ದಾಸರಳ್ಳಿಯಿಂದ ರಾಜಾಜಿನಗರ್ಗೆ. ತುಂಬ ಪ್ರಾಬ್ಲಮ್ಸ್ ಆಗ್ತಿದೆ. ಬರೋ 15,000 ರೂಪಾಯಿ ಸ್ಯಾಲ್ರಿಲಿ ಇಷ್ಟೊಂದು 2500 ಬರುತ್ತೆ ಮಂತ್ಲಿ ಮಂತ್ಲಿ. ಸೊ ತುಂಬ ಕಷ್ಟ ಆಗ್ತಾ ಇದೆ.
ಸೊ ಏನು ಮಾಡಬೇಕು? ಮಿಡಲ್ ಕ್ಲಾಸ್ ಫ್ಯಾಮಿಲಿ ಎಲ್ಲ ಬದುಕೋದು ಹೇಗೆ?
ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ. ಎಷ್ಟೋ ಜನ ಟೂ ವೀಲರ್ಸ್ ಎಲ್ಲ ತಗೊಂಡು ಬರ್ದಲ್ಲೇ ಮೆಟ್ರೋನೇ ಬೆಸ್ಟ್ ಅಂತೇಳಿ ಟೈಮಿಂಗ್ ಸೇವ್ ಆಗುತ್ತೆ ಅಂತ ಬರ್ತಾ ಇದ್ದಾರೆ. ಬಟ್ ಅದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ.
Thank you madam. ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ಕಾರಕ್ಕೆ?
ಇದನ್ನು ಕ್ಯಾನ್ಸಲ್ ಮಾಡಿದ್ರೆ ಬೆಟರ್ ಅಂತ ಅನ್ಸುತ್ತೆ. ನಾರ್ಮಲ್ ಆಗಿ ಇವಾಗ ಎಷ್ಟಿತ್ತು ಅಷ್ಟೇ ಆದರೆ ತುಂಬ ಬೆಟರ್ ಆಗುತ್ತೆ ಅಂತ ನಾನು ಹೇಳ್ತೀನಿ. Okay, thank you sir.
ಥರ ಆಗ್ಬಿಡುತ್ತೆ.
ಈಗ ಆ್ಯಕ್ಚುಲಿ ಒಂದು ಮೆಟ್ರೋಯಿಂದ ಇನ್ನೊಂದು ಮೆಟ್ರೋಗೆ ಈಸಿಯಾಗಿ ಹೋಗ್ತಿದ್ವಿ, ಬಟ್ ಈಗ ನಾವು ಆರಾಮಾಗಿ ನಡ್ಕೊಂಡು ಹೋಗೋಣ ಬಿಡಿ, ಬೈ ವಾಕ್ ಹೋಗೋಣ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ದುಡ್ಡಿದವ್ರು ಮಾಡ್ತಾರೆ, ಆದರೆ ನಮ್ಮಂಥ ಪೆನ್ಷನ್ ಹೋಲ್ಡರ್ಸ್ಗಳು ಆಮೇಲೆ ಮಿಡ್ಲ್ ಕ್ಲಾಸ್ ಪೀಪಲಿಗೆ ಭಾರಿ ಕಷ್ಟ ಆಗುತ್ತೆ, ಭಾರಿ ತೊಂದರೆ.
ನಾವು ಡೈಲಿ ಓಡಾಡೋದು, ನಾವು
ಅನ್ಯಾಯ ಇದು.
ಡೈಲಿ ಓಡಾಡ್ತಾ ಇದ್ರ ನೀವು?
ಡೈಲಿ ಓಡಾಡ್ತೀವಿ, ಬಟ್ ಇದು ನಾಳೆಯಿಂದ ಬಿಡ್ಬೇಕಂತ ಇದೀವಿ ಅಷ್ಟೇ.
ತುಂಬ ವರ್ಸ್ಟು ಸರ್ ಇದು. ಸೊ ಮಾಡಬೇಕಿತ್ತು, ಅವ್ರು ಎಷ್ಟು ಮಾಡಬೇಕಿತ್ತು ಅಷ್ಟು ಮಾಡಬೇಕಿತ್ತು. ಸಡನ್ನಾಗಿ ಇಷ್ಟು ತುಂಬ ತುಂಬ ಹೈಕ್ ಅನಿಸುತ್ತೆ ಇದು.
ಮೆಟ್ರೋ ದರ ಏರಿಕೆ ಆಗಿರೋದ್ರಿಂದ ಸಾಮಾನ್ಯ ಜನಗಳು ಇಲ್ಲಿ ಮೆಟ್ರೋಗೆ ಬರೋದೇ ಕಷ್ಟ ಆಗ್ತಾ ಇದೆ. ಇವಾಗ ಮಿನಿಮಮ್ ಮುಂಚೆ ಎಲ್ಲ 50 ರುಪೀಸ್ ಇತ್ತು ಮಿನಿಮಮ್ ರೀಚಾರ್ಜ್, ಮಿನಿಮಮ್ ಚಾರ್ಜ್ ಇರಬೇಕು ಒಂದು ಕಾರ್ಡಲ್ಲಿ ಅಂತೇಳಿ. ಆದರೆ ಇವಾಗ 90 ರುಪೀಸ್ ಆಗಿದೆ ಪರ್ ಹೆಡ್. ಅವನು 90 ರುಪೀಸು ಕಾರ್ಡಲ್ಲಿದ್ದರೆ ಮಾತ್ರ ಮೆಟ್ರೋದಲ್ಲಿ ಹೋಗೋಕ್ಕೆ ಸಾಧ್ಯ ಆಗುತ್ತೆ, ಇಲ್ಲ ಅಂದರೆ ಸಾಧ್ಯ ಆಗ್ತಾಯಿಲ್ಲ. ಇದೆಲ್ಲ ತುಂಬ ದುಬಾರಿ ಆಯಿತು, ತುಂಬ ಎಕ್ಸ್ಪೆನ್ಸಿವ್ ಆಯಿತು. ಸಾಮಾನ್ಯ ಜನಗಳು ಇಲ್ಲಿ ಮೆಟ್ರೋದಲ್ಲಿ ಓಡಾಡೋಕ್ಕೆ ಆಗಲ್ಲ. ಯಾಕೆಂತೇಳಂದರೆ ನಮಗೇನಾಗ್ತಿತ್ತು ಅಂತ ಹೇಳಂದರೆ ಇಲ್ಲಿ ಇದು ಟ್ರಾಫಿಕ್ ಜಾಮು ಇದು ಇರಲ್ಲ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಮೆಟ್ರೋಗೆ ಬರೋಕ್ಕೆ ಬಯಸ್ತಾ ಇದ್ರು, ಮೆಟ್ರೋದಲ್ಲೂ ಓಡಾಡ್ತಾ ಇದ್ರು. ಈ ಥರ ಎಕ್ಸ್ಪೆನ್ಸಿವ್ ದರ ಆಯಿತು ಅಂತ ಹೇಳಂದಾಗ ಯಾರೂ ಬರೋದಕ್ಕೆ ಇಷ್ಟಪಡಲ್ಲ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ ಓಲಾ ಆಟೋ ಇದು ಎಲ್ಲ ಬಿಟ್ಟು ಬುಕ್ ಮಾಡಿದ್ರೆ ಏನಾಗುತ್ತೆ, ಮನೆ ಮುಂದೆ ಬಂದು ಪಿಕಪ್ ಮಾಡಿ ನಮಗಿನ್ನ ಇದಕ್ಕಿಂತ ಕಡಿಮೆ ದರದಲ್ಲಿ ನಾವು ಹೋಗ್ತೀವಿ. ಮತ್ತು ಅಂಥದ್ದಾದಾಗ ಬೇರೆ ಆಟೋ ಓಡಿಸೋರ್ಗೂ ಕೂಡ ಒಬ್ಬರು ಹೆಲ್ಪ್ ಆಗುತ್ತೆ. ಅವರೆಲ್ಲ ಪೂರ್ ಕಂಡೀಷನಲ್ಲಿ ಇರೋ ಅಂಥ ಜನಗಳು, ಅವ್ರಿಗೆ ಹೆಲ್ಪ್ ಆಗುತ್ತೆ. ಇದು ತುಂಬ ದುಬಾರಿ ಆಯಿತು, ತುಂಬ ಎಕ್ಸ್ಪೆನ್ಸಿವ್ ಆಯಿತು. ದಯವಿಟ್ಟು ಸರ್ಕಾರದವರು ಈ ಒಂದು ಇದನ್ನು ಪರಿಷ್ಕರಣೆ ಮಾಡಿ ದರನ ಮುಂಚೆ ಹೇಗಿತ್ತೋ ಹಾಗೇನು ಮಾಡಿಕೊಡ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ.
Okay, thank you.
ಈ ಸರ್ಕಾರಕ್ಕೆ ನಮ್ಮ ಮನವಿ.
ಮೇಡಮ್, ಏನ್ ಹೇಳ್ತೀರಾ?
ತುಂಬ ಜಾಸ್ತಿನೇ ಮಾಡಿದ್ದಾರೆ ಸರ್. ಹಿಂಗಿಷ್ಟು ದಿಢೀರಂತ ಹಿಂಗೆ ಮಾಡಿದಾರಲ್ಲ, ಕಾರಣ ಏನು ಅಂತ ಗೊತ್ತಾಗಲಿಲ್ಲ. ಆದರೆ 2017ರಿಂದನೂ ನಾವು ಮೆಟ್ರೋನಲ್ಲೇ ಓಡಾಡ್ತಾ ಇದ್ದೀವಿ. 2017ರಿಂದ ಓಡಾಡ್ತಾ ಇದ್ರೂ ದಿಢೀರಂತ ಯಾಕೆ ಜಾಸ್ತಿ ಮಾಡಿದ್ರು ಅನ್ನೋದು ನಮಗೂ ಅರ್ಥ ಆಗ್ತಾ ಇಲ್ಲ. ಆದರೆ ಜನಗಳ ಪರಿಸ್ಥಿತಿನ ಅವರು ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಇವರು ಯಾಕೆ ಮಾಡಿದ್ರು ಅನ್ನೋ ಕಾರಣನೇ ಗೊತ್ತಿಲ್ಲ ನಮಗೆ. ಜನಗಳಿಗೆ ಕಾರಣ ಕೊಡ್ದೇ ಇವರು ಜಾಸ್ತಿ ಮಾಡಿದ್ದಾರೆ. ಇದಕ್ಕೆ ಏನು ಹೇಳಬೇಕು ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಆದರೆ ದಿಢೀರಂತ ಒಂದು ಪರ್ಸೆಂಟೇಜು ಎಷ್ಟಿದೆ ಅನ್ನೋದು ಗೊತ್ತಿಲ್ಲ, ಆದರೆ ಎಷ್ಟು ಪರ್ಸೆಂಟ್ ಮಾಡಿದ್ದಾರೆ ಅಂತಲೂ ನಮ್ಗೆ ಗೊತ್ತಿಲ್ಲ ಸರ್. ಅದು ಹೀಗಾಗಿದೆ, ಜನಗಳಿಗೆ ಎಷ್ಟು ತೊಂದರೆ ಆಗಿದೆ ಅಂತ. ಆದರೆ ಇಲ್ಲಿ ಬಸ್ಗಳಿಂದ ಹೋಗ್ಬೇಕು ಅಂತ ಅಂದಾಗ ಬಸ್ಗಳು ತುಂಬಾ ರಶ್ ಇರುತ್ತೆ, ಮೆಟ್ರೋನು ತುಂಬ ರಶ್ ಇರುತ್ತೆ. ಆದರೆ ಒಂದು ಸ್ಟಾಪ್ ಇಳಿಯೋರ್ಗು ಲಾಂಗ್ ರೂಟ್ ಹೋಗೋರ್ಗು ಅಷ್ಟೇ ಇರುತ್ತೆ. ಲಾಂಗ್ ರೂಟ್ ಹೋದಾಗ್ಲೂ ಎದುವರೆಗೂ ನಡ್ಕೊಂಡು ನಡ್ಕೊಂಡು ಹೋಗೋರ್ಗಿಂತ ಹೆಚ್ಚಾಗಿ ಹೋದ್ರೂ ಕೂಡ ಅದರಲ್ಲಿ ನಾವು ನಿಂತ್ಕೊಂಡೇ ಹೋಗ್ಬೇಕು. ಎಲ್ಲದು ಎಲ್ರಿಗೂ ಸೀಟ್ ಇರೋದಿಲ್ಲ. ಆದರೆ ಬಸ್ಸಲ್ಲಿ ಹೇಗೆ ಪರಿಸ್ಥಿತಿ ಇದೆಯೋ ಅದೇ ರೀತಿ ಟ್ರೈನಲ್ಲೂ ಇದೆ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಸರ್.
ಮೆಟ್ರೋ ರೇಟ್ ಜಾಸ್ತಿ ಮಾಡಿದ್ದಾರೆ.
ಹೌದು, ತುಂಬ ಜಾಸ್ತಿ ಮಾಡಿದ್ದಾರೆ. ಇದು ಸ್ಟುಪಿಡ್ ಅನ್ಸುತ್ತೆ ಇದು. ಈಗ ಅವ್ರು ಹೇಳ್ತಾವ್ರೆ 8 ಇಯರ್ಸ್ ಇಂದ ಮಾಡಿಲ್ಲ ಅಂತ. ಮಾಡಬೇಡಿ ಅಂತ ಯಾರು ಹೇಳಿರ್ಲಿಲ್ಲ. ಮೋರ್ ಓವರ್ ಇವಾಗ ಪೀಪಲ್ಸ್ ಜನ ಜಾಸ್ತಿ ಆಗಿದ್ದಾರೆ. ಈಗ ಅವ್ರಿಗೆ ಎಲ್ಲಿ ಲಾಸ್ ಆಗುತ್ತೆ? ಜನ ತುಂಬ, ಈಗ ನೀವು ಯಾವುದೇ ಟ್ರೈನ್ ನೋಡಿದ್ರು ರಶ್ ಆಗಿರುತ್ತೆ. ರಶ್ ಆಗಿದ್ರೆ ಲಾಸ್ ಎಲ್ಲ ಆಗುತ್ತೆ. ಈಗ ಅವರು ಅಸೋಸಿಯೇಷನ್ ಅವರು ಹೇಳಿದ್ರು, ಯಾರು ರಿಟೈರ್ಡ್ ಪರ್ಸನ್ಸ್ ಎಲ್ಲ ಹಾಕೊಂಡು ಸೀನಿಯರ್ ಸಿಟಿಸನ್ ಅಂತ ಹೇಳಿ ಸ್ಯಾಲ್ರಿ ಜಾಸ್ತಿ ಸ್ಯಾಲ್ರಿ ಕೊಡ್ತಾ ಇದ್ದೀರಾ, ಅದೆಲ್ಲ ಕಟ್ ಆಫ್ ಮಾಡಿ ಅಂತ. ಇದು ನೋಡಿ, ಇವತ್ತು ಫುಲ್ ನೋಡಿ, ಇವತ್ತು ನಾನು ಈ ಟೈಮಿಗೆ ಬರೋ ರೆಗ್ಯುಲರ್ ಆಗಿ ರಶ್ ಇರ್ತಾ ಇತ್ತು, ಫುಲ್ ಖಾಲಿ ಇದೆ, ಅರ್ಧಕ್ಕರ್ಧ ಖಾಲಿ ಇದೆ. ಲಾಸ್ಟ್ ಇವ್ರಿಗೆ ಆಗೋದು. ಈಗ ಲಾಂಗ್ ಡಿಸ್ಟೆನ್ಸ್ಗೆ 90 ರುಪೀಸ್ ಅಂತ ಅಂದರೆ ಬಸ್ಸಲ್ಲೇ ಬರ್ಬೋದು, ಒಂದು 2 ಅವರ್ಸ್ ಆಗುತ್ತೆ. ಬಟ್ ಇವ್ರು ರೇಟ್ ಜಾಸ್ತಿ ಮಾಡಿದ್ದು ಸ್ಟುಪಿಡ್ ಅನ್ಸುತ್ತೆ. ಇದನ್ನು ಸ್ವಲ್ಪ ಕಮ್ಮಿ ಮಾಡಿದ್ರೆ ಒಳ್ಳೇದು metro. Thank you.
Metro price ಜಾಸ್ತಿ ಆಗಿದೆಯಲ್ಲ, ಪರವಾಗಿಲ್ವಾ ಅಥವಾ ಏನು ಅನಿಸ್ತದೆ?
ಹೌದು, ಜಾಸ್ತಿ ಆಗಿದೆ. ಬಟ್ ಅದೆಲ್ಲ ತುಂಬ ಕಷ್ಟ ಆಗುತ್ತೆ.
ಹೇಳಿ.
ತುಂಬ ಕಷ್ಟ ಆಗುತ್ತೆ.
ಹೌದಾ? ಸ್ವಲ್ಪ ಮಾಡಿದ್ರೆ ಪರವಾಗಿರ್ಲಿಲ್ವಾ?
ಸ್ವಲ್ಪ ಮಾಡಿದ್ರೆ ಪರವಾಗಿಲ್ಲ, ಬಟ್ ಜಾಸ್ತಿ ಅನ್ನಿಸ್ತಾ ಇದೆ ಇದು.
ಹಾಂ, ಒಂದೇ ಸಲ ಜಾಸ್ತಿ ಮಾಡಿದ್ದಾರೆ.
ತುಂಬ ಜಾಸ್ತಿ ಆಗಿದೆ.
ಮೊದಲು ಎಲ್ಲಿ ಎಲ್ಲಿ ಓಡಾಡ್ತಾ ಇದ್ರಿ? ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದ್ರಿ?
ನಾನು ಇಲ್ಲಿಂದ ನಾಗಸಂದ್ರ, ಇಲ್ಲಿಂದ KR ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ.
ಓಕೆ, ಎಷ್ಟಿತ್ತು ಮುಂಚೆ ಪ್ರೈಸು?
70 ರುಪೀಸ್ ಆಗ್ತಾ ಇದೆ.
ಅಲ್ಲ, ಮುಂಚೆ
ಮುಂಚೆ 40 ಇತ್ತು, ಇವಾಗ 70 ಮಾಡಿದ್ದಾರೆ.
30 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ಜಾಸ್ತಿ ಆಗಿದೆ.
ಪ್ರೈಸ್ ಜಾಸ್ತಿ ಆಗಿದೆಯಲ್ಲ?
ಹೌದು, ತುಂಬ ಜಾಸ್ತಿ ಆಗಿದೆ ಸರ್.
ಏನು ಹೇಳ್ತೀರಾ ಸರ್ ಇದ್ರ ಬಗ್ಗೆ?
ತುಂಬ ಪಬ್ಲಿಕ್ ತೊಂದರೆ ಆಗ್ತಾ ಇದೆ. ಇದು ತುಂಬ ಜಾಸ್ತಿ ಆಯಿತು. ಒಂದು ಕಮ್ಮಿ ಪರ್ಸೆಂಟೇಜಲ್ಲೇ ರೈಸ್ ಮಾಡಬೇಕಾಗಿತ್ತು, ತುಂಬ ಜಾಸ್ತಿ ಆಗ್ತಾ ಇದೆ.
ಮತ್ತೆ ಎಲ್ಲಿಂದ ಎಲ್ಲಿಗೆ ಹೋಗ್ತೀರಿ ಸರ್ ನೀವು?
ನಾವು ವಿವೇಕಾನಂದದಿಂದ ಇಲ್ಲಿ ದಾಸರಳ್ಳಿಗೆ ಬರ್ತಾ ಇದ್ದೀವಿ.
ಪ್ರೈಸ್ ಅವಾಗ?
ಮೊದಲು 58 ರುಪೀಸು 60 ಪೈಸಾನೋ ಇತ್ತು, ಈಗ 76 ಆಗಿದೆ. ಅಬೌಟ್ 45-50% ಜಾಸ್ತಿ ಆಗಿದೆ. ಇದು ತುಂಬ ಹೊರೆ ಆಗ್ತಾದೆ ಜನಗಳಿಗೆ, ಪಬ್ಲಿಕ್ಕಿಗೆ.
ಗೌರ್ಮೆಂಟ್ಗೆ ಏನು ಹೇಳ್ತೀರಾ?
ಗೌರ್ಮೆಂಟ್ಗೆ ದಯವಿಟ್ಟು ಪಬ್ಲಿಕ್ಕಿಗೆ ನೋಡಿ, ಸ್ವಲ್ಪ ಅವ್ರ ಕಷ್ಟಗಳನ್ನ ನೋಡಿ ಸ್ವಲ್ಪ ಕಡಿಮೆ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊತಾ ಇದ್ದೀನಿ.
ಹಣ ದುಡ್ಡಿರೋರಿಗೆ ಚೆನ್ನಾಗಿದೆ, ದುಡ್ಡಿಲ್ಲ ಗಾರ್ಮೆಂಟ್ಸ್ ಹೋಗೋರು ಅವ್ರಿಗೆ ಕಷ್ಟ, ಕಷ್ಟದ ಮೇಲೆ ಕಷ್ಟನೇ ಇದು.
ಕಷ್ಟ.
ಅಂದರೆ ನಾವೀಗ ಜಯನಗರದಿಂದ ದಾಸರಳ್ಳಿಗೆ ಬರೋಕ್ಕೆ ಮೊದಲು 47 ರೂಪಾಯಿ ಕೊಡ್ತಾ ಇದ್ವಿ, ಈಗ 70 ರೂಪಾಯಿ ಮಾಡಿದ್ದಾರೆ. ತುಂಬ ಜಾಸ್ತಿ ಆಯ್ತಿದು. ಈ ಜನಸಾಮಾನ್ಯರಿಗೆ ಓಡಾಡೋಕ್ಕೆ ದಯವಿಟ್ಟು ಇದೊಂದು ಕಡಿಮೆ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಮೊದಲು ಎಷ್ಟಿತ್ತು ಸರ್? ನೀವು ಎಲ್ಲಿಂದ ಎಲ್ಲಿ ಓಡಾಡ್ತಿದ್ರಿ?
ಸರ್, ಈಗ ನಾವು ಒಂದೊಂದು ಸರಿ ಜಯನಗರದಿಂದ ಬರ್ತೀವಿ. ಜಯನಗರದಿಂದ ಬರುವಾಗ 47 ರೂಪಾಯಿ ಇತ್ತು, ಈಗ 70 ರೂಪಾಯಿ ಆಗಿದೆ.
ಇವಾಗ ಎಷ್ಟಾಗಿದೆ?
ಇಲ್ಲೇ ಸ್ಯಾಂಡಲ್ ಸೋಪ್ ಫ್ಯಾಕ್ಟ್ರಿಯಿಂದನ ಇಲ್ಲಿ ದಾಸರಳ್ಳಿಗೆ ಬರೋಕ್ಕೆ 20 ರೂಪಾಯಿ ಇತ್ತು, ಈಗ 30 ರೂಪಾಯಿ ಮಾಡಿದ್ದಾರೆ. ತುಂಬ ದುಬಾರಿ ಆಗಿದೆ. ಸರ್ಕಾರ ದಯವಿಟ್ಟು ಇದ್ರ ಬಗ್ಗೆ.
40% ಇನ್ಕ್ರೀಸ್ ಮಾಡಿದ್ದಾರೆ.
ಹೌದು ಸರ್, 40ನೂ ಕೆಲವೊಂದು ಕಡೆ 50-60% ಎಬೋವ್ ಇದೆ ಈಗ. ಕೆಲವೊಂದು ಕಡೆ ಪಾಪ ಜನಸಾಮಾನ್ಯರಿಗೆ, ಬಡವ್ರ ಬಗ್ರಂತೂ ಓಡಾಡೋಕ್ಕೆ ಆಗಲ್ಲ ಬಿಡ್ರಿ, ಅಷ್ಟೊಂದು ದುಬಾರಿ ಆಗಿದೆ.
ಓಕೆ, ಫೈನಲ್ ಆಗಿ ಏನು ಹೇಳ್ತೀವಿ ಸರ್ ಗೌರ್ಮೆಂಟಿಗೆ ಇದ್ರ ಬಗ್ಗೆ?
ಸರ್, ಗೌರ್ಮೆಂಟ್ಗೆ ಇನ್ನೇನಿಲ್ಲ, ದಯವಿಟ್ಟು ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಡಿ. ಫೇರ್ ಏನು ಜಾಸ್ತಿ ಮಾಡಿದಾರಲ್ಲ, ಅದು ಸ್ವಲ್ಪ ಡೌನ್ ಮಾಡೋಕ್ಕೆ ಪ್ರಾಶಸ್ತ್ಯ ಕೊಡಬೇಕು ಅನ್ನೋದು ನನ್ನ ಅಭಿಪ್ರಾಯ ಸರ್.
Okay sir, thank you.
ಧನ್ಯವಾದ.
Feel now actually metro price is high.
Yeah, they have increased around maybe 70 to 80%.
Previous how much price was there?
It was I'm going to Cubbon Park, Dasarahalli to Cubbon Park, the 39 point, like 40 rupees. Now they have increased 30 rupees, means 70 rupees it is now.
70 rupees. Very high, huh?
Yeah, very much higher.
How you feel now?
So somewhere it is uncomfortable, like कि ज़्यादा ही price कर दिया है suddenly, like 10 rupees, 5 rupees, it's okay. Suddenly they are increased 70, 80%, it is not okay. So like some people they are like facing financial problems also. So for them,
For middle class family, it's too expensive. Huh?
yeah, it is really expensive.
Thank you.